ರೋಹಿತ್ ಪದಕಿ ನಿರ್ದೇಶನದಲ್ಲಿ ಯುವ ರಾಜ್ಕುಮಾರ್ ನಟನೆಯ ಎಕ್ಕ ಸಿನಿಮಾ ಎರಡನೇ ವಾರದತ್ತ ಮುನ್ನುಗ್ತಾ ಇದೆ. ಪ್ರೇಕ್ಷಕರಿಂದ ಚಿತ್ರಕ್ಕೆ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ. ಸಿನಿಮಾ ಶೀಘ್ರದಲ್ಲೇ ಹತ್ತು ಕೋಟಿ ರೂಪಾಯಿ ಕಲೆಕ್ಷನ್ ಗಡಿ ದಾಟಲಿದೆ. ಈ ವರ್ಷದ ಕನ್ನಡದ ಮೊದಲ ಹಿಟ್ ಸಿನಿಮಾ ಎನಿಸ್ಕೊಂಡಿದೆ. ಎಕ್ಕ ಚಿತ್ರಕ್ಕೆ ಕಿರೀಟಿ ಹಾಗೂ ಶ್ರೀಲೀಲಾ ನಟನೆಯ ಜೂನಿಯರ್ ಸಿನಿಮಾ ಪೈಪೋಟಿ ಕೊಡ್ತಾ ಇದೆ. ಬಾಕ್ಸ್ ಆಫೀಸ್ನಲ್ಲಿ ಸಯಾರ ದರ್ಬಾರ್ ಕೂಡ ಜೋರಾಗಿದೆ. P R K production, K R G studios ಹಾಗೂ ಜಯಣ್ಣ ಫಿಲ್ಮ್ ಸಂಸ್ಥೆಗಳು ಒಟ್ಟಾಗಿ ಎಕ್ಕ ಸಿನಿಮಾ ನಿರ್ಮಾಣ ಮಾಡಿದ್ದಾರೆ. ಚಿತ್ರದಲ್ಲಿ ಸಂಜನಾ ಆನಂದ್ ಹಾಗೂ ಸಂಪದ ನಾಯಕಿಯಾಗಿ ಮಿಂಚಿದ್ದಾರೆ. ಅಂದಹಾಗೆ ಎಕ್ಕ ಚಿತ್ರದ ಕಥೆಗೂ ಸೂಪರ್ ಹಿಟ್ ಬಂಧನ ಹಾಗೂ ಮುಂಗಾರು ಮಳೆ ಸಿನಿಮಾ ಕಥೆಗಳಿಗೂ ಒಂದು ಲಿಂಕ್ ಇದೆ. ಈ ಬಗ್ಗೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಶುರುವಾಗಿದೆ. ಪಾರ್ವತಿಪುರದ ಯುವಕ ಮತ್ತು ಬೆಂಗಳೂರಿಗೆ ಬಂದು ಭೂಗತ ಲೋಕ ಪ್ರವೇಶ ಮಾಡುವ ಕತೆ ಎಕ್ಕ ಚಿತ್ರದಲ್ಲಿದೆ. ತನ್ನವರಿಗಾಗಿ ನಿಲ್ಲುವ ನಾಯಕ ತನ್ನ ಅರಿವಿಲ್ಲದೆ ಪಾತಕ ಲೋಕಕ್ಕೆ ಇಳಿದು ಬಳಿಕ ಅದರಿಂದ ಹೊರಬರಲು ಹೋರಾಟ ನಡೆಸ್ತಾನೆ. ಈ ಹಾದಿಯಲ್ಲಿ ಅವನ ಬಾಳಿಗೆ ಇಬ್ಬರು ಹುಡುಗಿಯರ ಪ್ರವೇಶವಾಗತ್ತೆ. ಒಬ್ಬಳು ನಂದಿನಿ ಹಾಗೂ ಮತ್ತೊಬ್ಬಳು ಮಲ್ಲಿಕಾ. ನಂದಿನಿಯನ್ನೇ ಮುತ್ತು ಮೊದಲು ಪ್ರೀತಿ ಮಾಡ್ತಾನೆ. ಆದ್ರೆ ಪಾತಕ ಲೋಕಕ್ಕೆ ಬರುವ ಆತನಿಗೆ ಬಾರ್ ಡ್ಯಾನ್ಸರ್ ಮಲ್ಲಿಕಾ ಹತ್ತಿರವಾಗ್ಬಿಡ್ತಾಳೆ. ನಂದಿನಿ ಬಳಿ ಒಂದು ಸತ್ಯ ಹೇಳಲು ಸಾಧ್ಯವಾಗದ ಸಂದಿಗ್ಧ ಪರಿಸ್ಥಿತಿಗೆ ಸಿಲುಕಿ ಮುತ್ತು ನಿಧಾನವಾಗಿ ಆಕೆಯಿಂದ ದೂರವಾಗುವಂತಾಗತ್ತೆ. ಫಸ್ಟ್ ಹಾಫ್ನಲ್ಲಿ ಇಬ್ಬರ ಲವ್ ಸ್ಟೋರಿ ಚೆನ್ನಾಗಿಯೇ ಸಾಗುತ್ತೆ. ಬ್ಯಾಂಗಲ್ ಬಂಗಾರಿ ಅಂತ ಬಿಂದಾಸಾಗಿ ಕುಣಿದು ಪ್ರೇಕ್ಷಕರನ್ನ ಕುಳಿತಲ್ಲೇ ಕುಣಿಸ್ತಾರೆ. ಆದ್ರೆ ಸೆಕೆಂಡ್ ಹಾಫ್ನಲ್ಲಿ ಇದ್ದಕ್ಕಿದ್ದಂತೆ ನಂದಿನಿ ಪಾತ್ರ ಕಣ್ಮರೆಯಾಗ್ಬಿಡುತ್ತೆ. ಎಕ್ಕ ಚಿತ್ರದಲ್ಲಿ ನಂದಿನಿ ನಾಯಕ ಮುತ್ತುಗೆ ಸಿಗೋದೇ ಇಲ್ಲ. ಕನ್ನಡದ ಸೂಪರ್ ಹಿಟ್ ಸಿನಿಮಾಗಳಾದ ಬಂಧನ ಹಾಗೂ ಮುಂಗಾರುಮಳೆ ಚಿತ್ರಗಳಲ್ಲಿ ನಾಯಕಿಯರ ಹೆಸರು ಕೂಡ ನಂದಿನಿಯಾಗಿತ್ತು. ಆ ಸಿನಿಮಾಗಳಲ್ಲೂ ಕೂಡ ನಾಯಕ ನಾಯಕಿ ಕೊನೆಗೆ ಒಂದಾಗೋದೇ ಇಲ್ಲ. ಎಕ್ಕ ಚಿತ್ರದಲ್ಲೂ ಅದೇ ಪುನರಾವರ್ತನೆ ಆಗಿದೆ ಅಂತ ಕೆಲವರು ಲಿಂಕ್ ಮಾಡಿ ಚರ್ಚೆ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಕಾಮೆಂಟ್ಸ್ ಬರ್ತಾ ಇದೆ. ಇದು ನಿರ್ಮಾಪಕ ಕೆ ಆರ್ ಜೆ ಸಂಸ್ಥೆಯ ಕಾರ್ತಿಕ್ ಗೌಡ ಅವರಿಗೂ ಹೋಗಿ ತಲುಪಿದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬಂದಿದ್ದ ಬಂಧನ ಸಿನಿಮಾದಲ್ಲಿ ಡಾಕ್ಟರ್ ಹರೀಶ್ ಪಾತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ನಟಿಸಿದ್ರು. ಡಾಕ್ಟರ್ ನಂದಿನಿಯಾಗಿ ಸುಹಾಸಿನಿ ಮೋಡಿ ಮಾಡಿದ್ರು. ರಾಜೇಂದ್ರ ಸಿಂಗ್ ಬಾಬು ನಿರ್ದೇಶನದ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಚಿತ್ರದಲ್ಲಿ ಡಾಕ್ಟರ್ ಹರೀಶ್ ತಮ್ಮ ಪ್ರೀತಿ ವಿಚಾರವನ್ನ ಡಾಕ್ಟರ್ ನಂದಿನಿ ಬಳಿ ಹೇಳಿಕೊಳ್ಳುವ ಮುನ್ನ ಬಾಲು ಜೊತೆ ನಂದಿನಿ ಮದುವೆ ಫಿಕ್ಸ್ ಆಗ್ಬಿಡುತ್ತೆ. ಮುಂಗಾರು ಮಳೆ ಚಿತ್ರದಲ್ಲಿ ಪ್ರೀತಮ್ ಆಗಿ ಗಣೇಶ್, ನಂದಿನಿಯಾಗಿ ಪೂಜಾ ಗಾಂಧಿ ಜೋಡಿ ಕಮಲ್ ಮಾಡಿತ್ತು. ಅದಾಗಲೇ ಬೇರೊಬ್ಬರ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದ ಹುಡುಗಿಯ ಪ್ರೀತಿಯಲ್ಲಿ ಪ್ರೀತಮ್ ಬೀಳ್ತಾನೆ. ಕೊನೆಗೆ ಆಕೆ ಕೂಡ ಒಪ್ಕೊಳ್ತಾಳೆ. ಪ್ರೀತಮ್ ಮಾತ್ರ ತ್ಯಾಗ ಮಾಡಿ ದೇವದಾಸನಾಗಿ ಬಿಡ್ತಾನೆ. ಈ ಸಿನಿಮಾ ಕೂಡ ಬ್ಲಾಕ್ ಬಸ್ಟರ್ ಆಗಿ ಕನ್ನಡ ಸಿನಿಮಾ ರಂಗದಲ್ಲಿ ಹೊಸ ಇತಿಹಾಸ ನಿರ್ಮಿಸಿತು. ಥೇಟ್ ಬಂಧನ ಹಾಗೂ ಮುಂಗಾರುಮಳೆ ಸಿನಿಮಾಗಳ ರೀತಿ ಇದೀಗ ಎಕ್ಕ ಚಿತ್ರದಲ್ಲಿ ಕೂಡ ಮುತ್ತುಗೆ ನಂದಿನಿ ಸಿಗ್ಲೇ ಇಲ್ಲ ಅಂತ ಅಭಿಮಾನಿಗಳು ಒಂದಕ್ಕೊಂದು ಲಿಂಕ್ ಮಾಡಿ ಮಾತನಾಡ್ತಾ ಇದ್ದಾರೆ.
ಈ ಸಿನಿಮಾ ಕೂಡ ಅದೇ ರೀತಿ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ ಅಂತ ಭವಿಷ್ಯ ನುಡಿತಾ ಇದ್ದಾರೆ. ಚಿತ್ರದಲ್ಲಿ ನಾಯಕ ಮುತ್ತು ತನ್ನ ಹುಡುಗಿ ನಂದಿನಿ ಹೆಸರನ್ನ ಫೋನ್ನಲ್ಲಿ ನಂದಿನಿ ತುಪ್ಪ ಅಂತ ಸೇವ್ ಮಾಡ್ಕೊಂಡಿರ್ತಾನೆ. ಇದನ್ನ ನೋಡಿ ನಂದಿನಿ ತುಪ್ಪ ಕೆಎಂಎಫ್ ಸ್ವಂತ ಇದನ್ನ ನೋಡಿ ನಂದಿನಿ ತುಪ್ಪ ಕೆಎಂಎಫ್ ಸ್ವಂತ, ಅದು ಯಾವ ಹೀರೋಗೂ ಸಿಗಲ್ಲ ಅಂತ ನೆಟ್ಟಿಗರೊಬ್ಬರು ತಮಾಷೆಯಾಗಿ ಮಾಡಿರುವ ಕಾಮೆಂಟ್ ವೈರಲ್ ಆಗ್ತಾ ಇದೆ.